ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, and thank you, thank you so much. So ನನ್ನ ಪೇಜ್ನ ಮತ್ತು ನನ್ನ ಟ್ರಸ್ಟ್ ಮಾಡಿ ಸೊ ಯಾರೆಲ್ಲ ಆರ್ಡರ್ ಮಾಡಿದ್ದೀರಾ, thank you, thank you, thank you, thank you so much. So video ಮಾಡಿ ಅಫಿಷಿಯಲಿ ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹ್ಯೂಜ್ ರೆಸ್ಪಾನ್ಸ್ ಸಿಕ್ಕಿದೆ. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ರೆಸ್ಪಾನ್ಸ್ ಕೊಡ್ತೀರಾ ಅಂತ. Thank you so much. And so ನಿಮ್ಮ ಪ್ರೀತಿ ಆ, ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಆ್ಯಂಡ್ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ನಾನು ಮೊನ್ನೆ ನಿಮಗೆ ವಿಡಿಯೋ ಮಾಡಿ ಹಾಕಿದಂತಹ ಸ್ಯಾರಿ ಇಲ್ಲಿಗೆ ಸ್ಟಾಕ್ ಕ್ಲಿಯರ್ ಆಗಿದೆ, ಸ್ಟಾಕ್ ಇಲ್ಲ. ದಯವಿಟ್ಟು ಆ, ಯಾರು ಆ ಸ್ಯಾರಿ ಅಥವಾ ಡಿಸೈನ್ ಬಗ್ಗೆ, ಆ ಸ್ಯಾರಿ ಸೇಮ್ ಡಿಸೈನ್ ಬಗ್ಗೆ ವಿಡಿಯೋ ಮಾಡಿ ಅಥವಾ ವಿಡಿಯೋ ಕಾಲ್ ಮಾಡಿ ಕಾಲ್ ಮಾಡಿ ಮೆಸೇಜ್ ಮಾಡಬೇಡಿ. ಆ್ಯಂಡ್ ಅದೇ ಸ್ಯಾರಿನಲ್ಲಿ ಸೇಮ್ ಕಲರ್ನಲ್ಲಿ ನಾನು ಬೇರೆ ಪ್ಯಾಟರ್ನ ತೊಗೊಂಡು ಬಂದಿದ್ದೀನಿ. ಇದು ಬಂದು ಸೊ ಪಿಕಾಕ್ ಆಗಿರುತ್ತೆ. ಇದು ಪಿಕಾಕ್ ಡಿಸೈನ್ ಆಗಿರುವಂಥದ್ದು. ಸೊ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ. ನಾನು ನಿಮಗೆ ಕ್ಲೋಸ್ ಅಪ್ ಮಾಡಿ ತೋರಿಸ್ತಾ ಇದ್ದೀನಿ. ಆ, ಇದು ಬಂದು ರಸ್ಟ್ ಆರೆಂಜ್ ಮತ್ತು purple colour purple colour border ಇರುವಂಥದ್ದು. Semi Mysore silk crepe sari ಇದು. And premium quality, first premium quality ಆಗಿರುತ್ತೆ. ತುಂಬ ಹೆವಿ ಇದೆ. So you can feel that, you can feel this. ತುಂಬ ಹೆವಿ ಇದೆ ಈ ಸ್ಯಾರಿ ಬಂದು. ಆ್ಯಂಡ್ ಸೊ ಯಾರೆಲ್ಲ ಈಗ ಫೋನ್ ಮಾಡಿ ಆ್ಯಂಡ್ ಮೆಸೇಜ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಫೀಲ್ ಮಾಡ್ಕೊತಾ ಇದ್ರೆ, ನನಗೆ ಅದೇ ಸ್ಯಾರಿ ಬೇಕಿತ್ತು, ಅದೇ ಡಿಸೈನ್ ಬೇಕಿತ್ತು ಅಂತ. ಸೊ ನೀವು ಅದೇ ಥರ ಫೀಲ್ ಮಾಡ್ಕೋಬೇಡಿ, ಮಿಸ್ ಮಾಡ್ಕೋಬೇಡಿ. ಸೊ ಇದು ಬಂದು ಆಲ್ಮೋಸ್ಟ್ ಇವಾಗ ನನ್ನ ಹತ್ರ ತರ್ಟಿ ಸ್ಯಾರೀಸ್ ಅಷ್ಟೇ ಸ್ಟಾಕ್ ಇರೋದು. ಸೊ ಬೇಗ ಬೇಗ ಸ್ಯಾರಿನ ಬುಕ್ ಮಾಡ್ಕೊಳ್ಳಿ. ಸೊ ನಾನು ಕೊಟ್ಟಿರುವಂತಹ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಸೊ ನಾನು ಖಂಡಿತವಾಗ್ಲೂ ಫೇಸ್ಬುಕ್ ಪೇಜಲ್ಲಾಗಲಿ ಅಥವಾ ಇನ್ಸ್ಟಾಗ್ರಾಮ್ ಪೇಜಲ್ಲಾಗಲಿ ನಾನು ಆರ್ಡರ್ಸ್ನ ಡೈರೆಕ್ಟಾಗಿ ತೊಗೊಳ್ಳಲ್ಲ. ಸೊ ಆರ್ಡರ್
ಆರ್ಡರ್ಸ್ನ ನಾನು ಓನ್ಲಿ ವಾಟ್ಸಪ್ ಮುಖಾಂತರನೇ ತೊಗೊಳ್ಳೋದು.
ಆ್ಯಂಡ್ ಕಂಪ್ಲೀಟ್ ಆಗಿ ನಿಮ್ಮ ಪೋಸ್ಟಲ್ ಅಡ್ರೆಸ್ನ ಹಾಕೋದನ್ನ ಮರಿಬೇಡಿ. ಸೊ ಯಾಕಂದರೆ ನಿಮ್ಮ ಪೋಸ್ಟಲ್ ಅಡ್ರೆಸ್ ಹಾಕಿಲ್ಲ ಅಂತಂದರೆ ಆ್ಯಂಡ್ it's very difficult ನಮಗೆ ನಿಮ್ಮ ಸ್ಯಾರಿನ ನಿಮಗೆ ತಲ್ಸ್ ತಲುಪ್ಸೋಕ್ಕೆ. ಸೊ ಹಾಗಾಗಿ ಆ್ಯಂಡ್ ಶುಕ್ರವಾರ, ಸಾರಿ, ಆ್ಯಂಡ್ ಫ್ರೈಡೆ ಸುಷ್ಮಿತಾ ಮತ್ತು ಪ್ರಿಯಾಂಕಾ ಅಂತ ಹೇಳಿ ನೀವು ಗೂಗಲ್ ಪೇ ಮಾಡಿದ್ದೀರಾ. ಸ್ಟಿಲ್ ನಾನು ನಿಮ್ಮ ಪೋಸ್ಟಲ್ ಅಡ್ರೆಸ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ಪೋಸ್ಟಲ್ ಅಡ್ರೆಸ್ ಇನ್ನೂ ಹಾಕಿಲ್ಲ. ಆ, ನೀವೇನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತವಾಗೂ ಪೋಸ್ಟಲ್ ಅಡ್ರೆಸ್ನ ಹಾಕೋದನ್ನ ಮರಿಬೇಡಿ. ಆ, ನೀವು ಪೋಸ್ಟಲ್ ಅಡ್ರೆಸ್ ನಿಮಗೆ ನಿಮ್ಮ ವಿಡಿಯೋ ಮಾಡಿ ಈ ವಿಡಿಯೋ ಮುಖಾಂತರ ತಿಳಿಸ್ತಿದ್ದೀನಿ. ಆ, ದಯವಿಟ್ಟು ದಯವಿಟ್ಟು ಆ, ಸುಷ್ಮಿತಾ ಮತ್ತು ಪ್ರಿಯಾಂಕಾ, ಸೊ ನಿಮ್ಮ ಪೋಸ್ಟಲ್ ಅಡ್ರೆಸ್ನ ಹಾಕೋದನ್ನ ಮರಿಬೇಡಿ, ಓಕೆನಾ ಅಂತ ಹೇಳ್ತಾ ಸೊ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್. ನಿಮಗೆ ಇಷ್ಟ ಆದರೆ ಆ್ಯಂಡ್ ಆಲ್ ಓವರ್ ಇಂಡಿಯಾ ನಾನು ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದು ಅಮೌಂಟ್ ಬಂದು so one thousand nine fifty rupees ಆಗಿರುತ್ತೆ, ಸರಿನಾ? Okay, bye.
Bye. Bye.